ಇದ್ದವರು ಅವಾಯ್ಡ್ ಮಾಡ್ಬೇಕು. ಫಸ್ಟ್ ನಟ್ಸ್, ಅದ್ರಲ್ಲಿನೂ ಎಲ್ಲಾ ನಟ್ಸ್ ಅವಾಯ್ಡ್ ಮಾಡ್ಬೇಕು ಅಂತ ಏನಿಲ್ಲ.
ಶೇಂಗಾ ಅಥವಾ ನೆಲಗಡಲೆ ಅಂತ ಏನ್ ಹೇಳ್ತಾರೆ, ಇದನ್ನ ಸಂಪೂರ್ಣವಾಗಿ ಅವಾಯ್ಡ್ ಮಾಡಬೇಕು. ಇದರಲ್ಲಿ ಜಾಸ್ತಿ ಪ್ಯೂರಿನ್ ಇದೆ. ಆದ್ರೆ ಬಾದಾಮಿಯನ್ನ, ಗೋಡಂಬಿಯನ್ನ ತಿನ್ಬೋದು.
ನಾನ್ ವೆಜ್ ಕಂಪ್ಲೀಟ್ ಆಗಿ ಬಿಟ್ಟೇ ಬಿಡಬೇಕಾಗತ್ತೆ.
ಸೊ ಅಟ್ಲೀಸ್ಟ್ ಮೂರರಿಂದ ನಾಲ್ಕು ತಿಂಗಳ ಪ್ಯೂರಿನ್ ಜಾಸ್ತಿ ಇದೆ ನಾನ್ ವೆಜ್ ಅಲ್ಲಿ. ಎಗ್ ತಿಂದ್ರೆ ತೊಂದರೆ ಇಲ್ಲ, ಎಗ್ ಅಲ್ಲಿ ಪ್ಯೂರಿನ್ ಇಲ್ಲ. ಚಿಕನ್, ಮಟನ್, ಫಿಶ್ ಇದರಲ್ಲಿ ಎಲ್ಲದರಲ್ಲೂ ಕೂಡ ಹೈ ಪ್ಯೂರಿನ್ ಇರುತ್ತೆ. ಸೊ ಹಾಗಾಗಿ ಅದನ್ನ ನೀವು ಮೂರ್ನಾಲ್ಕು ತಿಂಗಳು ಅವಾಯ್ಡ್ ಮಾಡಲೇಬೇಕು. ನಿಮ್ಮ ಯೂರಿಕ್ ಆಸಿಡ್ ನಾರ್ಮಲ್ ಬರುವವರೆಗೂ, ನಿಮ್ಮ ಗಂಟು ನೋವುಗಳು ಕಡಿಮೆ ಆಗುವವರೆಗೂ ಖಂಡಿತವಾಗಿ ನೀವು ನಾನ್ ವೆಜ್ ಅನ್ನ ಅವಾಯ್ಡ್ ಮಾಡಬೇಕು.
ರಿಫೈನ್ಡ್ ಆಯಿಲ್, ಸನ್ಫ್ಲವರ್ ಆಯಿಲ್ ಅನ್ನು ಉಪಯೋಗಿಸಬಾರ್ದು.
ಸೊ ಗಾಣದಲ್ಲಿ ಮಾಡಿದಂತಹ ಎಣ್ಣೆಯನ್ನ ಉಪಯೋಗಿಸ್ಲಿಕ್ಕೆ ಶುರು ಮಾಡ್ಬೇಕು. ಶೇಂಗಾ ಎಣ್ಣೆ ಬೇಡ, ಗಾಣದಲ್ಲಿ ಮಾಡಿದಂತಹ ತೆಂಗಿನ ಎಣ್ಣೆಯನ್ನ ಜಾಸ್ತಿ ಉಪಯೋಗಿಸೋದು, ಗಾಣದಲ್ಲಿ ಮಾಡಿದಂತಹ ಈ ಸಾಫ್ಲವರ್ ಅಂತ ಏನ್ ಹೇಳ್ತೇವೆ, ಸೊ ಅದನ್ನ ಉಪಯೋಗಿಸೋದು. ರಿಫೈನ್ಡ್ ಆಯಿಲ್ಸ್ ಏನು ಪ್ಯಾಕ್ ಬರುತ್ತಲ್ಲ ಇವತ್ತು, ಡೈಸ್ಡ್ ಕೊಲೆಸ್ಟ್ರಾಲ್ ನ ಹೆಚ್ಚಿಗೆ ಮಾಡ್ಬಿಡುತ್ತೆ.
ಜೊತೆಗೆ ಎಲ್ಲಾ ತರದ ದ್ವಿದಳ ಧಾನ್ಯಗಳನ್ನು ಕಡಿಮೆ ಮಾಡ್ಬೇಕು. ಸ್ಟಾಪ್ ಮಾಡ್ಲಿಕ್ಕೆ ಆಗುತ್ತಾರೆ ನೋಡ್ಬೋದು ಅಥವಾ ಕಡಿಮೆ ಮಾಡ್ಬೋದು. ಹೆಸರು ಕಾಳು ಇರ್ಬೋದು, ಹೆಸರು ಬೇಳೆ ಇರ್ಬೋದು, ಇದನ್ನೆಲ್ಲ ಕಡಿಮೆ ಮಾಡ್ಬೇಕು. ಇದರಲ್ಲಿ
ಸೊ ದ್ವಿದಳ ಧಾನ್ಯದಲ್ಲಿ ಪ್ರೋಟೀನ್, ಅದರಲ್ಲಿ ಪ್ಯೂರಿನ್ ಜಾಸ್ತಿ ಇರುತ್ತೆ.
ಪ್ಯೂರಿನ್ ಜಾಸ್ತಿ.
ಸೊ ಅದನ್ನ ಎಲ್ಲ ಪ್ರೋಟೀನ್ ಅವಾಯ್ಡ್ ಮಾಡಬೇಕು ಅಂತಲ್ಲ, ದ್ವಿದಳ ಧಾನ್ಯದಲ್ಲಿರುವಂತಹ ಪ್ರೋಟೀನು ಅಲ್ಲಿ ಪ್ಯೂರಿನ್ ಜಾಸ್ತಿ ಇರುತ್ತೆ.
ಪ್ರೋಟೀನ್ ದೇಹಕ್ಕೆ ಬೇಕು, ಯಾಕಂದ್ರೆ ನಮ್ಗೆ ಮಸಲ್ ಸ್ಟ್ರೆಂತ್ ಗೆ ಪ್ರೋಟೀನ್ ಬೇಕು. ಇನ್ ಕೇಸ್ ನಾವು ಕರೆಕ್ಟ್ ಆಗಿ ಪ್ರೋಟೀನ್ ತಗೊಳ್ಳದಿದ್ರೆ ಮಸಲ್ ವೀಕ್ ಆಗುತ್ತೆ. ಸೊ ಪ್ರೋಟೀನ್ ಬೇಕು, ಬಟ್ ಪ್ರೋಟೀನ್ ನಾವು ಆಯ್ಕೆ ಮಾಡುವಾಗ ಸರಿಯಾದ ಒಂದು ಪ್ರೋಟೀನ್ ಅನ್ನು ನಾವು ಆಯ್ಕೆ ಮಾಡ್ಬೇಕಾಗತ್ತೆ. So mainly so nuts correct correct ಆಗಿ ತಗೋಬಹುದು. ಮಿಲ್ಕ್ ಅಂಡ್ ಮಿಲ್ಕ್ ಪ್ರಾಡಕ್ಟ್ಸ್ ಅದರಲ್ಲೂ ಲೋ ಪ್ಯೂರಿನ್ ಕಂಟೆಂಟ್ ಇದೆ, ಗುಡ್ ಪ್ರೋಟೀನ್ ಸಿಗುತ್ತೆ ನಮ್ಗೆ.
ಸೊ ಹಾಲು ಕುಡಿಬಹುದು, ಬಹಳ ಖುಷಿ ವಿಷಯ ಅಂದ್ರೆ ಹಾಲೇ ಕುಡಿಬಾರ್ದು ಅಂದ್ಕೊಂಡಿರ್ತಾರೆ, ಹಾಲಲ್ಲಿ ಪ್ರೋಟೀನ್ ಇದೆ ಅಂತ ಹೇಳಿ. ಆದ್ರೆ ಹಾಲಲ್ಲಿ ಹಾಗೂ ಹಾಲಿನ ಪ್ರಾಡಕ್ಟ್ಸ್ ಅಲ್ಲಿ ಖಂಡಿತವಾಗಿ ಲೋ ಪ್ಯೂರಿನ್ ಆಹಾರ, ಸೊ ಅದನ್ನ ನೀವು ಉಪಯೋಗಿಸಬಹುದು.
ಬ್ಲಾಕ್ ಕಾಫಿ ಶುಗರ್ ಯೂಸ್ ಮಾಡ ಹಾಕಬಾರ್ದು. Daily one cup black coffee ಕುಡಿಯೋದ್ರಿಂದ ಯೂರಿಕ್ ಆಸಿಡ್ ಫ್ಲಶ್ ಔಟ್ ಆಗಿ ಹೋಗುತ್ತೆ.
ಸೊ ಯೂರಿಕ್ ಆಸಿಡ್ ಜಾಸ್ತಿ ಆಗ್ಲಿಕ್ಕೆ ಒಂದು ಪ್ರಮುಖವಾದ ಕಾರಣ ಸಕ್ಕರೆ. ಸೊ ಈ ಸಕ್ಕರೆಯನ್ನ ಕಡಿಮೆ ಮಾಡೋದು ಬಹಳ ಮುಖ್ಯ. ಸ್ವೀಟ್ಸ್ ಅನ್ನ ತಿನ್ನೋದನ್ನ ಸ್ಟಾಪ್ ಮಾಡ್ಬೇಕು.